Shiva ಕೂಡ ಭಿಕ್ಷೆ ಬೇಡುವಂಥ ಪರಿಸ್ಥಿತಿಗೆ ಬಂದ. ಕಾರಣ, ಅವನು ಮಾಡಿದ ಪಾಪ ಅವನನ್ನು ಬಿಡದೆ ಕಾಡಿತ್ತು. ಶಿವ ಬ್ರಹ್ಮನ ತಲೆ ಕಿತ್ತಿದ್ದು ತಪ್ಪಲ್ವಾ? ಶಿವ ಈ ತಪ್ಪು ಮಾಡಿದ್ದಾನೆ ಅಂದರೆ ಬ್ರಹ್ಮನ ತಪ್ಪು ಇರುತ್ತೆ ಅಲ್ವಾ? ಬ್ರಹ್ಮನ ತಪ್ಪು ಯಾವುದು? ಶಿವನನ್ನು ಬಿಡದೆ ಕಾಡಿದ ಪಾಪ ಯಾವುದು? ಇದು ಕಪಾಲ ಭಿಕ್ಷೆ ಕಥೆ. ಲಿಂಗೋದ್ಭವದ ಸಮಯದಲ್ಲಿ ಬ್ರಹ್ಮ ಸುಳ್ಳು ಹೇಳ್ತಾರೆ. ಕೋಪಗೊಂಡ ಶಿವ ಅಗ್ನಿಸ್ತಂಭದಿಂದ ಪ್ರತ್ಯಕ್ಷನಾಗಿ ಸೃಷ್ಟಿಕರ್ತನಿಂದಲೇ ಸುಳ್ಳೆ, ಇದು ಸರಿಯಲ್ಲ. ಅಹಂ ಎಂಬುದು ಹೆಚ್ಚಾದಾಗ ಅದು ಮದವೇರುತ್ತೆ. ಆ ಮದ ಇಳಿಯಲು ನಿಮಗೆ ಈ ಶಿಕ್ಷೆ ಅಂತ ಶಿವ ಬ್ರಹ್ಮನ ಐದನ ತಲೆಯನ್ನೇ ಕೀಳ್ತಾನೆ. ಲೋಕದ ಒಳಿತಿಗಾಗಿ, ಎಲ್ಲರಿಗೂ ಮಾದರಿಯಾಗಲಿ, ಸ್ವಾರ್ಥದ ಸುಳ್ಳಿಗೆ ಬೆಲೆ ಇಲ್ಲ ಅಂತ ತೋರಿಸಲು ಶಿವ ಈ ಕೆಲಸ ಮಾಡ್ತಾನೆ. ಇದು ನ್ಯಾಯ ನಮಗೆ ಮಾತ್ರ. ಆದರೆ ಬ್ರಹ್ಮಹತ್ಯೆ ಪಾಪ ಅಂತ ಶಾಸ್ತ್ರ ಹೇಳುತ್ತೆ. ಯಾಕೆಂದರೆ ಶಿಕ್ಷೆ ಕೊಡೋ ಮುಂಚೆ ಅವಕಾಶ ಕೊಡಬೇಕು, ಕೋಪದ ಕೈಗೆ ಬುದ್ಧಿ ಕೊಡಬಾರ್ದು. ಆದರೆ ಶಿವ ಬ್ರಹ್ಮನಿಗೆ ಶಾಸ್ತ್ರಕ್ಕೂ ಮೀರಿದ ಶಿಕ್ಷೆ ಕೊಟ್ಟಾಗಿತ್ತು. ಆ ಪಾಪ ಆಗಲೇ ಭಿಕ್ಷೆ ಬೇಡುವ ಕಪಾಲದ ರೀತಿ ಬ್ರಹ್ಮನ ತಲೆ ಶಿವನ ಕೈ ಸೇರಿತ್ತು. ಶಿವ ಎಷ್ಟೇ ಪ್ರಯತ್ನ ಪಟ್ಟರೂ ಆ ಕಪಾಲ ಶಿವನ ಕೈ ಬಿಡಲೇ ಇಲ್ಲ. ಶಿವನ ಕೈಗೆ ಅಂಟಿಕೊಂಡೇ ಬಿಟ್ಟಿತ್ತು. ಆಗ ವಿಷ್ಣು, ಮಹಾದೇವ, ಬ್ರಹ್ಮಹತ್ಯೆ ಪಾಪಕ್ಕೆ ಭಿಕ್ಷಾಟನೆಯೇ ಪರಿಹಾರ. ಎಂದು ಈ ಕಪಾಲ ತುಂಬುತ್ತೋ ಅಂದೇ ನಿನ್ನ ಪಾಪ ವಿಮೋಚನೆ ಅಂತ ಹೇಳ್ತಾನೆ. ಆಗ ಶಿವ ಭಿಕ್ಷಾಟನೆ ರೂಪ ಧರಿಸ್ತಾನೆ. ದಿಗಂಬರನಾಗಿ ಕಪಾಲವನ್ನು ಕೈಯಲ್ಲಿ ಹಿಡಿದು ಭಿಕ್ಷೆ ಬೇಡುತ್ತಾ ಭೂಲೋಕ ಸುತ್ತುತ್ತಾನೆ. ಎಲ್ಲ ಕಡೆ ಸುತ್ತಿದ್ರು, ರಾಜರ ಬಳಿ, ಗ್ರಾಮಸ್ಥರ ಬಳಿ, ಎಲ್ಲಿ ಹೋದ್ರು, ಏನೇ ಹಾಕಿದ್ರು, ಅನ್ನ ಹಾಕಿದ್ರು, ಧನ ಧಾನ್ಯ ಏನೇ ಹಾಕಿದ್ರು ಆ ಕಪಾಲ ತುಂಬೋದೇ ಇಲ್ಲ. ಈ ಪರಿಸ್ಥಿತಿಯಿಂದ ನಾವು ತಿಳ್ಕೋಬೇಕಾಗಿರೋದು, ಪಾಪ ಕರ್ಮ ಅನ್ನೋದು ನಮ್ಮ ಸ್ಥಾನ ನೋಡಿ ಬಿಟ್ಟು ಹೋಗಲ್ಲ, ಅದು ಕಳೆಯೋವರೆಗೂ ಹಿಂಬಾಲಿಸ್ತಾನೇ ಇರುತ್ತೆ. ಅದು ಎಷ್ಟೇ ತಲೆಮಾರುಗಳಾದರೂ ಸರಿ, ಇಡೀ ಜನ್ಮ ಆದರೂ ಸರಿ. ಕೊನೆಗೆ ಶಿವನ ಪರಿಸ್ಥಿತಿ ಹೇಗಾಯಿತು ಅಂತ ನೋಡಿ. ಬಸವಳಿದ ಶಿವ, ಸ್ವಾಮಿಗಳಿರ, ನೀವಾದರೂ ನನ್ನ ಕೈಯಲ್ಲಿನ ಈ ಕಪಾಲದಿಂದ ನನ್ನನ್ನು ಮುಕ್ತಗೊಳಿಸಿ ಎಂದು ಬೀದಿ ಬೀದಿ ಅಲೆದಾಡಿದರು. ಕಪಾಲದ ಈ ಶಿಕ್ಷೆಯಿಂದ ಅವರು ನಿತ್ರಾಣರಾಗತೊಡಗಿದ್ದರು. ಶಿವ ಎಷ್ಟೇ ಸುತ್ತಿದ್ರು ಅಲೆದಾಡಿದ್ರೂ ಕಪಾಲ ತುಂಬಲೇ ಇಲ್ಲ. ಕೊನೆಗೆ ಶಿವ ವಾರಣಾಸಿಯಲ್ಲಿನ ಕಾಶಿಗೆ ಬಂದಾಗ ಅಲ್ಲಿ ಲಕ್ಷ್ಮೀದೇವಿ ಕೈಯಿಂದ ಧಾನ್ಯ ಸ್ವೀಕರಿಸಿದಾಗ ಕಪಾಲ ತುಂಬಿತ್ತು. ಲಕ್ಷ್ಮೀದೇವಿ ಕೈಯಿಂದ ಬಂದ ಧಾನ್ಯದಿಂದ ಶಾಪ ವಿಮೋಚನೆಯಾಗಿ ಕಪಾಲ ಭೂಮಿಗೆ ಬಿತ್ತು.
ತನ್ನ ಕೈಯಿಂದ ಕಳಚಿದ ಕಪಾಲವನ್ನು ಕಂಡ ಶಿವನ ಕಣ್ಣುಗಳು ಆನಂದ ಬಾಷ್ಪದಿಂದ ತುಂಬಿ ಹೋದವು. ಇಂದಿಗೆ ನನ್ನ ಪಾಪ ವಿಮೋಚನೆಯಾಯಿತು ದೇವಿ, ಶರಣು ಶರಣಾರ್ಥಿ. ನನ್ನ ಪಾಪ ವಿಮೋಚನೆಗೆ ದಾರಿ ಮಾಡಿಕೊಟ್ಟ ನಿಮಗೆ ಇದೋ ಸಾಷ್ಟಾಂಗ ನಮಸ್ಕಾರ ಅಂತ ಶಿವ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ ಲಕ್ಷ್ಮೀ ದೇವಿಗೆ. ಹಾಗಾಗಿ ಶಿವನ ಪಾಪ ವಿಮೋಚನೆಯಾದ ಕಾಶಿ ಕ್ಷೇತ್ರವೇ ಇಂದು ಪಾಪ ವಿಮೋಚನಾ ಶಕ್ತಿ ಕೇಂದ್ರವಾಗಿದೆ. ಜೀವನದಲ್ಲಿ ಒಂದು ಬಾರಿ ಆದರೂ ಆ ನೆಲದಲ್ಲಿ ಹೋಗಿ ನಿಂತರೆ ಸಾಕು, ಕಾಶಿ ಕ್ಷೇತ್ರನ ಕಣ್ಣಲ್ಲಿ ನೋಡಿದ್ರೆ ಸಾಕು ಅನ್ನೋದು ಎಷ್ಟೋ ಜನರ ಕನಸು. ತನ್ನ ಬ್ರಹ್ಮಹತ್ಯೆ ಪಾಪವನ್ನು ಕಳೆದುಕೊಂಡ ಆ ಶಿವನನ್ನು ಒಂದು ಬಾರಿ ಹೋಗಿ ನಮ್ಮ ಬೇಡಿಕೆಗಳನ್ನೆಲ್ಲ ಬೇಡ್ಕೊಂಡ್ರೆ ಆ ಶಿವ ಈಡೇರಿಸ್ತಾನೆ. ಎಷ್ಟೇ ಜನ್ಮದ ಪಾಪಗಳಿದ್ದರೂ ಆ ಕಾಶಿ ಕ್ಷೇತ್ರದಲ್ಲಿ ಹೋಗಿ ನಿಂತರೆ ನಮ್ಮ ಪಾಪಗಳೆಲ್ಲ ಕಳೆಯುತ್ತೆ ಅನ್ನೋದು ಜನರ ನಂಬಿಕೆ. ಯಾರೆಲ್ಲ ಹೋಗಿ ಆ ಕಾಶಿಯಲ್ಲಿನ ಶಿವನನ್ನು ನೋಡಿ ಬಂದಿದ್ದಾರೋ ಅವರೇ ಭೂಮಿ ಮೇಲಿನ ನಿಜವಾದ ಅದೃಷ್ಟಶಾಲಿಗಳು. ಈ ಕಥೆಯಿಂದ ನಾವು ತಿಳ್ಕೊಳ್ಳೋದು, ಅಹಂಕಾರ ತೋರಿದ್ದ ಬ್ರಹ್ಮ ಶಿಕ್ಷೆ ಅನುಭವಿಸಿದ. ಕೋಪದ ಕೈಗೆ ಬುದ್ಧಿ ಕೊಟ್ಟು ಶಿವ ಭಿಕ್ಷೆ ಬೇಡ್ದ. ಕರ್ಮ ಅನ್ನೋದು ಬಿಡೋದೇ ಇಲ್ಲ, ಭಕ್ತಿಯಿಂದ ಮಾತ್ರ ಮುಕ್ತಿ ಸಿಗೋದು. ಧರ್ಮದ ಮಾರ್ಗದಲ್ಲಿ ನಡೆದಾಗ ಮಾತ್ರ ಎಲ್ಲರಿಗೂ ಎಲ್ಲವೂ ಸಿಗುತ್ತೆ. ಕರ್ಮ ಅಂತ ಬಂದಾಗ ಆ ಶಿವನೇ ದಿಗಂಬರನಾಗಿ ಭಿಕ್ಷೆ ಬೇಡಿ ದೇವರ ದೇವ ಮಹಾದೇವನಾದ. ತಪ್ಪು ಅಂತ ಬಂದಾಗ ಅವಕಾಶ ಕೊಡಬೇಕು, ಹತ್ಯೆ ಮಾಡಬಾರ್ದು. ಪ್ರತಿಯೊಬ್ಬರ ತಪ್ಪು ತಿದ್ಕೊಳ್ಳೋದಕ್ಕೆ ಒಂದು ಒಂದು ಅವಕಾಶ ಆದರೂ ಕೊಡಲೇಬೇಕು. ಶಿವ ಎಲ್ರಿಗೂ ಒಳ್ಳೇದು ಮಾಡಲಿ. ಓಂ ನಮಃ ಶಿವಾಯ. ನಿಮಗೆ ನಮ್ಮ ಸ್ಟೋರೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಿಮ್ಮ ಕಾಮೆಂಟ್ಗಳೇ ನನ್ನ ತಪ್ಪನ್ನು ತಿದ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗುತ್ತೆ. ಬೇರೆ ಯಾವ ರೀತಿ ಕತೆ ನಿಮಗೆ ಬೇಕು ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ. Thank you.